ಬಸವಪ್ಪನವರು, ಇವತ್ತಿನ ದಿವಸ ತಾವು ನಮ್ಮ ಮನೆಗೆ ಬಂದದಕ್ಕಾಗಿ ನನಗಾದ್ರೂ ಅತಿ ಆನಂದವಾಯ್ತು ನೋಡು ತಂದೆ.
ಹೌದೇನು ಇಮಾಮ?
ತಂದೆ, ಇವತ್ತಿನ ದಿವಸ ಅಜ್ಜು ಆದರೂ ಹೆರಿಗೆ ನೋವಿನಲ್ಲಿದ್ದಾಳೆ. ಅವಳಿಗೆ ಯಾವ ಕಷ್ಟ ಬರದಂತೆ ಕಾಪಾಡುವ ಬರ ನಿಮ್ಮನೆ ಕೂಡಿದೆ ತಂದೆ.
ನೀನೇನು ಚಿಂತಿಸಬೇಡ ಇಮಾಮ. ನಿನ್ನೆ ಬಸವೇಶ್ವರ ದೇವಾಲಯದಲ್ಲಿ ನಿದ್ದೆ ನೈವೇದ್ಯ ಇಲ್ಲದೆ ಜಾಗರಣೆ ಮಾಡಿದ್ದೆವು. ನಿನ್ನ ಮಗನು ಜನಿಸಿ ಬರುವ ಶುಭಗಳಿಗೆ ತಿಳಿಯಲಿಲ್ಲ. ನೀನೇ ಚಿಂತಿಸಬೇಡ, ಎಲ್ಲ ಒಳ್ಳೆಯದಾಗುವುದು. ಇಮಾಮ, ಅತ್ತ ಕಡೆ ನೋಡು, ಇವತ್ತು ನಿಮ್ಮ ಕುಲಗುರುಗಳಾದಂಥ ಖಾದರ್ಲಿಂಗನವರು ನಿಮ್ಮನೆ ಕಡೆ ಬರುತ್ತಿದ್ದಾರಲ್ಲ.
ಸಲಾಮ್ ಅಲೈಕುಂ.
ಓಹೋ, ಆಗಲೇ ಬಸಯ್ಯನವರು ಆಗಮಿಸಿದ್ದಾರಲ್ಲ. ಬಸಯ್ಯನವರಿಗಾದರೂ ಶರಣು ಶರಣು.
ಶರಣು ಶರಣಾರ್ಥಿಗಳು ಖಾದರ್ರವರೇ, ಶರಣು ಶರಣಾರ್ಥಿಗಳು.
ಮತ್ತೇನು ಬಸಯ್ಯನವರೇ, ಬೆಳಗಾಗುವುದರೊಳಗಾಗಿ ತಾವಾದರೂ ಇಷ್ಟು ಬೇಗನೆ ಆಗಮಿಸಿರುವರಲ್ಲ.
ಹೌದು ಖಾದರವರೇ, ನಿನ್ನೆ ಬಸವೇಶ್ವರ ದೇವಾಲಯದಲ್ಲಿ ಜಾಗರಣೆ ಮಾಡಿದ್ದೆವು. ಇಮಾಮನ ಮಗನು ಜನಿಸಿ ಬರುವ ಶುಭಗಳಿಗೆ ತಿಳಿಯಲಿಲ್ಲ. ಅದಕ್ಕಾಗಿ ಇವತ್ತು ಇಮಾಮನ ಮನೆಗೆ ಆಗಮಿಸಬೇಕಾಯಿತು.
ಓಹ್, ಬಸಯ್ಯನವರೇ, ನೀವಾದರೂ ಬಲು ಬುದ್ಧಿವಂತರು. ಆಗಲೇ ಇಮಾಮನ ಮಗನ ಕುಂಡಲಿಯನ್ನಾದರೂ ಮೂಡಿಸಿಬಿಟ್ಟಿದ್ದೀರಲ್ಲ.
ಹೌದು ಖಾದರವರೇ.
ಅದು ಇಮಾಮ, ಆ ಕಡೆ ಇವರು ಯಾವ ಗೋವಿಂದ ಭಟ್ಟರಾದರೂ ಇವತ್ತಿನ ದಿವಸ ಈ ತಮ್ಮ ಮನೆ ಕಡೆಯೇ ಆಗಮಿಸುವಂತೆ ಕಾಣ್ತಾ ಇದೆಯಲ್ಲ. ಗೋವಿಂದ ಭಟ್ಟರಿಗೆ ಶರಣು ಶರಣು.
ಖಾದರಿಯವರಿಗೆ ಶರಣು ಶರಣಾರ್ಥಿ. ಬಸೈನವರಿಗೆ ಶರಣು ಶರಣು. ಗೋವಿಂದ ಭಟ್ಟರಿಗಾದರೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಗೋವಿಂದ ಭಟ್ಟರೇ, ತಾವಾದರೂ ಇವತ್ತಿನ ದಿವಸ ಇಮಾಮನ ಮನೆಗೆ ಆಗಮಿಸಿರುವರೆ. ಇವತ್ತಿನ ದಿವಸ ಇಮಾಮನ ಧರ್ಮ ಪತ್ನಿಯಾದರೂ ಹೆರಿಗೆ ನೋವನ್ನು ಅನುಭವಿಸುತ್ತಿದ್ದಾಳೆ ಮಹಾತ್ಮರೇ.
ಹೌದು ಗೋವಿಂದ ಭಟ್. ಗೋವಿಂದ ಭಟ್ಟರ ಆಗಮನ ಸದ್ಯಕ್ಕೆ ಶಿಶುನಾಳದಲ್ಲಿ ಮಾತ್ರವೂ ಮುಂದೆ ಹುಲಗೂರಿಗೆ ಹೋಗಬೇಕಾಯಿತು.
ಬಸಯ್ಯನವರೇ, ನಾನು ಸದ್ಯದ ಮಾತ್ರಕ್ಕೆ ಶಿಶುನಾಳ ಗ್ರಾಮಕ್ಕೆ ಉದಯಿಸಿದ್ದೇನೆ. ನನ್ನ ವಸ್ತುಗಳು ಕಣ್ತುಂಬ ನೋಡಿ ಬಾಯಿ ತುಂಬ ಆಶೀರ್ವಾದ ಮಾಡಿ ಹೋಗಬೇಕೆಂಬುದೇ ನನ್ನ ಮನದಾಸೆಯಾಗಿದೆ. ಅದಕ್ಕೋಸ್ಕರ ನಾನು ಸದ್ಯದ ಮಾತ್ರಕ್ಕ ಶಿಶುನಾಳ ಗ್ರಾಮಕ್ಕೆ ಬಂದಿದ್ದೇನೆ ಬಸಯ್ಯನವರೇ.
ಗೋವಿಂದ ಭಟ್ಟರೇ, ತಾವಾದರೂ ಇವತ್ತಿನ ದಿವಸ ಬಂದದ್ದು ಒಳ್ಳೆಯದೇ ಆಯಿತು. ಇವತ್ತು ನಮ್ಮ ಇಮಾಮನ ಮಗ ಜನಿಸುವ ದಿನವಾಗಿದೆ. ಈ ಶುಭ ಗಳಿಗೆಯಲ್ಲಿ ನಾವಾದರೂ ಇಮಾಮನ ಮಗನನ್ನು ಈ ನಮ್ಮ ಕಣ್ತುಂಬ ನೋಡಿ ನಮ್ಮ ಬಾಯಿ ತುಂಬ ಅವನಿಗೆ ಹರಿಸಿ ಆಶೀರ್ವಾದ ವಹಿಸಿದಾಯಿತು.
ಹೌದು ಕಾದರವರೇ, ಬಸಯ್ಯನವರು ಬಹಳ ಬುದ್ಧಿವಂತರು. ಆಗಲೇ ಮಗನ ಕುಂಡಲಿಯನ್ನು ಮೂಡಿಸಿಬಿಟ್ಟಿದ್ರಲ್ಲ ನೋಡಿ.